ಶ್ರೀವಿದ್ಯಾಂ ಜಗತಾಂ ಧಾತ್ರಿ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಭಕ್ತಾನಾಂ ಇಷ್ಟದಾಯಿನಿ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ನಮಸ್ಕಾರ. ಧರ್ಮವಾಹಿನಿಯ ಹಲವು ಸಂಚಿಕೆಗಳಲ್ಲಿ ಧಾರ್ಮಿಕ ವಿಷಯಗಳು, ಆಚರಣೆಗಳು ಇದರ ಬಗ್ಗೆ ಹೇಳ್ತಾ ಇದ್ದು, ಪ್ರತಿಯೊಂದು ಪರ್ವಕಾಲದಲ್ಲಿ ಏನನ್ನು ಮಾಡಬೇಕು, ಏನನ್ನು ಮಾಡಿದರೆ ವಿಶೇಷವಾದಂತಹ ಫಲ ಸಿಗುತ್ತೆ, ಅದನ್ನು ಮಾಡತಕ್ಕಂತಹ ರೀತಿ ನೀತಿಗಳು, ನಿಯಮಗಳ ಪಾಲನೆ ಏನು ಅನ್ನತಕ್ಕಂತಹದ್ದನ್ನೆಲ್ಲ ಹಲವು ಸಂಚಿಕೆಗಳಲ್ಲಿ ತಿಳಿಸಿಕೊಂಡು ಬರ್ತಾ ಇದ್ದೀವಿ. ಹಾಗೆ ಮುಂದುವರಿಸ್ತಾ ಈ ಪ್ರತಿಯೊಬ್ಬರೂ ಕೂಡ ವಾರದ ಏಳು ದಿನಗಳಲ್ಲಿ ಯಾವ ರೀತಿಯಾದಂತಹ ಆಚರಣೆಯನ್ನು ಮಾಡಬೇಕು, ಯಾವ ದಿವಸ ಒಳ್ಳೆಯದು, ಯಾವ ದಿವಸ ಕೆಟ್ಟದು, ಒಳ್ಳೆಯದು ಅಂದರೆ ಯಾವ ಕಾರಣದಿಂದ ಅದು ಒಳ್ಳೆಯದು, ಕೆಟ್ಟದು ಅಂದರೆ ಅದು ಯಾವ ಕಾರಣಕ್ಕೋಸ್ಕರ ಅದು ನಿಷಿದ್ಧ ಅನ್ನತಕ್ಕಂಥದ್ದು ಕೂಡ ವಾರದ ವಿಷಯದಲ್ಲಿ ನಾವು ತಿಳಿದುಕೊಳ್ಳಬೇಕಾಗತ್ತೆ. ಅಂದರೆ ಪ್ರತಿಯೊಂದು ದಿವಸವೂ ಕೂಡ ಶ್ರೇಷ್ಠವೇ. ನಮ್ಮ ಹೈಂದವೀಯ ಸಂಸ್ಕೃತಿಯಲ್ಲಿ ನಾವು ಪ್ರತಿಯೊಂದು ದಿನವನ್ನು ಕೂಡ ದೈವಿಕವಾಗಿ ಭಾವಿಸ್ತೀವಿ. ಪ್ರತಿಯೊಂದು ಗಳಿಗೆ, ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಗಂಟೆಯೂ ಕೂಡ ನಾವು ಅದು ಕಾಲಮಾನದ ಲೆಕ್ಕದಲ್ಲಿ ವಿಚಾರವನ್ನು ಮಾಡಿ, ಅಂದರೆ ಒಂದು ಗಳಿಗೆ ಅಂತೇಳಿ ಹೇಳ್ತೀವಿ, ಒಂದು ಮುಹೂರ್ತ ಅಂತ ಹೇಳ್ತೀವಿ, ಕಾಲ, ಕಾಷ್ಟ, ಒಂದು ಗಂಟೆ, ನಿಮಿ ನಿಮೇಷ, ಹೀಗೆ ನಾವು ಚಿಕ್ಕ ಪುಟ್ಟ ಸೂಕ್ಷ್ಮವಾಗಿರ್ತಕ್ಕಂತಹ ಸಮಯಕ್ಕೂ ಕೂಡ ಮಹತ್ವವನ್ನು ಕೊಟ್ಟು ಆ ಸೂಕ್ಷ್ಮವಾದಂತಹ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಳ್ತೀವಿ. ಯಾಗೋ ಏನೋ ಮಾಡತಕ್ಕಂಥದ್ದು ಅಂತ ಅರ್ಥ ಅಲ್ಲ. ಪ್ರತಿಯೊಂದು ನಿರ್ದಿಷ್ಟವಾಗಿ ತಿಳಿದುಕೊಂಡು ಮಾಡಿದರೆ ಅದಕ್ಕೆ ವಿಶೇಷವಾದಂತಹ ಫಲ ಇರುತ್ತೆ. ಸಾ ವಿದ್ಯೆಯಾ ಕರೋತಿ ಸಾ ವೀರ್ಯವತ್ತರಂ ಭವತಿ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ನೀನು ಯಾವುದನ್ನು ತಿಳಿದುಕೊಂಡು ಮಾಡ್ತೀಯೋ ಅದಕ್ಕೆ ವಿಶೇಷವಾದಂತಹ ಫಲ ಸಿಗುತ್ತೆ. ಅದು ವೀರ್ಯವತ್ತರವಾದಂತಹ ಫಲವನ್ನು ಕೊಡುತ್ತೆ, ಅಂದರೆ ವಿಶೇಷವಾದಂತಹ ಹೆಚ್ಚಿನ ಫಲವನ್ನು ಕೊಡುತ್ತೆ. ತಿಳ್ಕೊಂಡು ಮಾಡತಕ್ಕಂಥದ್ದು ತುಂಬ ಒಳ್ಳೆಯದು ಅಂತ ಹೇಳಿ ಅರ್ಥ. ಹಾಗೆ ಪ್ರತಿಯೊಂದು ವಿಷಯವನ್ನು ನಾವು ತಿಳಿದುಕೊಳ್ಳಬೇಕು. ಧರ್ಮ ಪ್ರಬೋಧನೆ ಎಷ್ಟೋ ಜನಕ್ಕೆ ಏನು ಮಾಡಬೇಕು ಅನ್ನತಕ್ಕಂಥದ್ದು ಗೊತ್ತಿರೋದಿಲ್ಲ. ಅದನ್ನು ತಿಳಿಸ್ತಕ್ಕಂಥದ್ದು ನಮ್ಮ ಧರ್ಮದ ಬಗ್ಗೆ ತಿಳುವಳಿಕೆಯನ್ನು ಸಾಮಾನ್ಯ ಜನರಿಗೂ ಕೂಡ ತಲುಪತಕ್ಕಂತಹ ರೀತಿಯಲ್ಲಿ ಹೇಳ್ತಕ್ಕಂಥದ್ದೇ ನಮ್ಮ ವಾಹಿನಿಯ ಉದ್ದೇಶ. ಇವತ್ತಿನಿಂದ ಹಲವು ಸಂಚಿಕೆಗಳಲ್ಲಿ ನಾವು ವಾರದ ಬಗ್ಗೆ ಒಂದು ವಿಶೇಷವಾದಂತಹ ತಿಳುವಳಿಕೆ ತಿಳುವಳಿಕೆಯನ್ನು ಪಡೆದುಕೊಳ್ಳ, ಒಂದು ವಾರ ಅಂದರೆ ಏನು, ವಾರದ ಮಹತ್ವ ಏನು, ಯಾವ ವಾರ ಯಾವುದನ್ನು ಮಾಡಿದರೆ, ಅಂದರೆ ಯಾವ ದಿನ ಏನು ಮಾಡಿದರೆ ಒಳ್ಳೆಯದು, ಏನು ಮಾಡಬೇಕು, ಇವೆಲ್ಲವನ್ನು ನಾವು ತಿಳಿದುಕೊಳ್ಳೋಣ. ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಹೀಗೆ ಏಳು ದಿನಗಳು ಇರತಕ್ಕಂಥದ್ದು. ಭಾನುವಾರದಿಂದ ಪ್ರಾರಂಭ ಅಂದ್ರಿಂದ ರವಿವಾಸರ ಅಂತೇಳಿ ಹೇಳ್ತಾರೆ. ಅದಕ್ಕೆ ನಮ್ಮ ಧಾರ್ಮಿಕವಾದಂಥ ಹೆಸರು ರವಿವಾಸರ. ಅದಕ್ಕೆ ಅಧಿಷ್ಠಾನ ದೇವತೆ ಅಂದರೆ ಅಧಿಪತಿ ಅಂದರೆ ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಾರ ರವಿವಾರ, ಅಂದರೆ ಭಾನುವಾರ ಸೂರ್ಯನಿಗೆ ಹಲವು ಸಹಸ್ರನಾಮಗಳಿದೆ. ಅದರಲ್ಲಿ ವಿಶೇಷವಾಗಿ ನಾವು ಭಾನುವಾರ ಮತ್ತು ರವಿವಾರ ಅನ್ನತಕ್ಕಂಥದ್ದನ್ನು ತೆಗೆದುಕೊಳ್ತೀವಿ. ಅಂದರೆ ಪ್ರ ಪ್ರಥಮವಾಗಿ ವಾರದ ಮೊದಲನೆಯ ದಿನ ಅಂದರೆ ಅದು ಶಾಸ್ತ್ರೀಯವಾಗಿ ಭಾನುವಾರದ ದಿವಸ. ಆದ್ದರಿಂದ ಆ ಭಾನುವಾರದ ದಿವಸದ ಒಂದು ಮಹತ್ವ ಏನು, ಭಾನುವಾರಕ್ಕೆ ಯಾವ ದೇವತೆ ಅಧಿಷ್ಠಾನ ದೇವತೆ ಅಂದರೆ ವಾರಾಭಿಮಾನಿ ದೇವತೆ ಯಾರು ಅನ್ನತಕ್ಕಂಥದ್ದು, ಜೊತೆಯಲ್ಲಿ ಆ ರವಿ ಅಥವಾ ಯಾವ ದೇವರನ್ನು ನಾವು ಅವತ್ತು ವಿಶೇಷವಾಗಿ ಪೂಜಿಸಿದಾಗ ನಾವು ವಿಶೇಷವಾದಂತಹ ಹೆಚ್ಚಿನವನ್ನು ಹೆಚ್ಚಿನ ಫಲವನ್ನು ಪಡೆದುಕೊಳ್ಳಬಹುದು. ಅತ್ ಮತ್ತು ನಾವು ಭಾನುವಾರದ ದಿವಸ ಏನನ್ನು ಮಾಡಬೇಕು, ಏನನ್ನು ಮಾಡಬಾರದು ಅನ್ನತಕ್ಕಂತಹ ಒಂದು ಶಾಸ್ತ್ರೀಯವಾದಂತಹ ತಿಳುವಳಿಕೆಯನ್ನು ನಾವು ಇವತ್ತಿನ ದಿವಸ ತಿಳಿದುಕೊಳ್ಳೋಣ. ಅಂದರೆ ರವಿವಾಸರ ರವಿವಾಸರ ಅಂತಂದರೆ ಇದಕ್ಕೆ ಅಧಿಷ್ಠಾನ ಅಂದರೆ ವಾರಾಭಿಮಾನಿ ದೇವತೆ ಅಂತೇಳಿ ಇರುತ್ತೆ. ಪ್ರತಿಯೊಂದು ವಾರಕ್ಕೂ ಕೂಡ ಪ್ರತಿಯೊಂದು ವಾರಕ್ಕೂ ಕೂಡ ಅಭಿಮಾನಿ ದೇವತೆಗಳು ಅಂದರೆ ಆ ದಿವಸ ಆ ವಿಶೇಷವಾಗಿ ಆ ದೇವತೆಯ ಅರ್ಚನೆ, ಉಪಾಸನೆ, ಜಪ, ತಪ ಇವುಗಳನ್ನು ಮಾಡಿದಾಗ ಆ ವಾರದಲ್ಲಿ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂಥೇಳಿ ಅರ್ಥ. ಅದನ್ನೇ ನಾವು ಭಾನುವಾರದ ದಿವಸವೂ ಕೂಡ ತೆಗೆದುಕೊಂಡ್ರೆ ಭಾನುವಾರಕ್ಕೆ ಅಂದರೆ ರವಿವಾಸರಕ್ಕೆ ವಾರಾಭಿಮಾನಿ ದೇವತೆ ಈಶ್ವರ, ಅಂದರೆ ಆದಿತ್ಯಾತ್ಮಕ ರುದ್ರ ಅಂತ ಹೇಳಿ ಹೇಳ್ತೀವಿ. ಅಂದರೆ ಭಾನುವಾರದ ದಿವಸ ಈಶ್ವರನಿಗೆ ವಿಶೇಷವಾಗಿ ಪ್ರೀತಿ ಪ್ರೀತಿಯಾಗಿರತಕ್ಕಂಥ ಎಲ್ಲರೂ ಏನು ತಿಳ್ಕೊಳ್ತಾರೆ, ಸೋಮವಾರ ಈಶ್ವರನಿಗೆ ಒಳ್ಳೆಯದು ಅಂತ. ಎಲ್ಲ ದಿವಸವೂ ಒಳ್ಳೆಯದೇ, ಆದರೆ ನಾವು ಶಾಸ್ತ್ರೀಯವಾದಂತಹ ತಿಳುವಳಿಕೆ ಬೇಕಲ್ಲ. ಶಾಸ್ತ್ರ ಏನು ಹೇಳುತ್ತೆ? ವೃಷಾರೂಢಂ ಶೂಲಪಾಣಿಂ ಪ್ರಮಥಾ ಪರಿಸೇವಿತಂ ಶಿರಸಾ ಪ್ರಣಮಾಂ ಯಧ್ಯ ರವಿವಾರಾಧಿಪಂ ಶಿವಂ ಅಂತೇಳಿ ಹೇಳುತ್ತೆ. ರವಿವಾರಾಧಿಪಂ ಶಿವಂ ಅನ್ನತಕ್ಕಂಥದ್ದು ಶಾಸ್ತ್ರೀಯವಾಗಿ ರವಿವಾರಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಶಿವ, ಈಶ್ವರ, ರುದ್ರ ಅಂತೇಳಿ ಅರ್ಥ. ಆದಿತ್ಯಾತ್ಮಕ ರುದ್ರ ಅಂತ ಹೇಳಿ ನಾವು ಅರ್ಚನೆಯನ್ನು ಮಾಡತಕ್ಕಂತಹ ಕ್ರಮ ಅಂದರೆ ಆದಿತ್ಯನ ಒಂದು ಅಧಿಷ್ಠಾನ ದೇವತೆಯೂ ಕೂಡ ರುದ್ರ. ಅದು ನಾವು ಮಂತ್ರಗಳೇ ನವಗ್ರಹ ಮಂತ್ರದಲ್ಲಿ ನಾವು ನೋಡಿದಾಗ ಸೂರ್ಯನಿಗೆ ಅಧಿದೇವತೆ ರುದ್ರ ಮತ್ತು ಪ್ರತ್ಯದ ದೇವತೆ ಅಗ್ನಿಯಾಗಿರತಕ್ಕಂಥದ್ದು ನಾವು ನೋಡ್ತೀವಿ. ಆದ್ದರಿಂದ ಇದು ಶಾಸ್ತ್ರೀಯವಾಗಿರತಕ್ಕಂತಹ ವಾರಾಭಿಮಾನಿಯ ದೇವತೆಯ ವಿಚಾರ. ಇನ್ನು ನಾವು ಸೂರ್ಯನನ್ನು, ಸೂರ್ಯ ಒಂದು ಭಾನುವಾರದ ದಿವಸ ವಿಶೇಷವಾಗಿ ಆರೋಗ್ಯವನ್ನು ಪಡೆದುಕೊಳ್ಳತಕ್ಕಂತಹ ಇಚ್ಛೆ ಇರತಕ್ಕಂಥವರ ಅವತ್ತು ಏನು ಮಾಡಬೇಕು? ಪ್ರತಿಯೊಂದು ವಾರ ಆರೋಗ್ಯಮಿಚ್ಛೇತ ಭಾಸ್ಕರಃ ಅಂತೇಳಿ ಹೇಳ್ತೀವಿ. ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯನಾರಾಯಣ. ಆದ್ದರಿಂದ ಭಾನುವಾರದ ದಿವಸ ಸೂರ್ಯೋಪಾಸನೆಗೆ ವಿಶೇಷವಾಗಿ ಹೇಳಿರ್ತಕ್ಕಂತಹ ದಿವಸ. ಅಂದರೆ ಸೂರ್ಯ ನಮಸ್ಕಾರ ಇರಬಹುದು, ಸೂರ್ಯ ಮಂತ್ರಗಳನ್ನು ಪಠನೆ ಮಾಡತಕ್ಕಂಥದ್ದಿರ್ಬೋದು, ಸೂರ್ಯನನ್ನು ಪ್ರಾತಃ ಕಾಲದಲ್ಲಿ ಅವಲೋಕನವನ್ನು, ಸೂರ್ಯೋದಯದ ಕಾಲದಲ್ಲಿ ಸೂರ್ಯಾವಲೋಕನವನ್ನು ಮಾಡತಕ್ಕಂಥದ್ದು ಕೂಡ ಇರಬಹುದು. ಅಂದರೆ ಈ ಸೂರ್ಯಾವಲೋಕನವನ್ನು ಮಾಡುವುದರಿಂದ ಎಷ್ಟೋ ಚರ್ಮ ಸಂಬಂಧಿತವಾದಂತಹ ರೋಗಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ ಆಯುರ್ವೇದ ಶಾಸ್ತ್ರ ಹೇಳುತ್ತೆ. ಅಂದರೆ ಉದಯಿಸ್ತಿರತಕ್ಕಂತಹ ಸೂರ್ಯನನ್ನು ನಾವು ದರ್ಶನವನ್ನು ಮಾಡಬೇಕು ಅಂಥೇಳಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ಸೂರ್ಯೋದಯ, ಅರುಣೋದಯ, ಉಷಕ್ಕಾಲದ ಮಹತ್ವ, ಬೆಳಗಿನ ಕಾಲದಲ್ಲಿ ಯಾಕೆ ಏಳಬೇಕು, ಎದ್ದರೆ ಏನು ಪ್ರಯೋಜನ ಇದೆ, ಇವೆಲ್ಲವನ್ನು ನಾವು ಹಲವು ಸಂಚಿಕೆಗಳಲ್ಲಿ ಹಿಂದೆ ಹೇಳಿದ್ದೇವೆ. ಆದರೆ ಇವತ್ತಿನ ವಿಷಯ ವಾರದ ಒಂದೊಂದು ದಿನದ ವಿಶೇಷವಾದ ಮಹತ್ವವನ್ನು ತಿಳಿಸ್ತಕ್ಕಂಥದ್ದು ಆಗಿರುವುದರಿಂದ ಭಾನುವಾರವನ್ನೇ ನಾವು ತೆಗೆದುಕೊಂಡ್ರೆ ಭಾನುವಾರದ ದಿವಸ ಸೂರ್ಯೋಪಾಸನೆಗೆ ವಿಶೇಷವಾಗಿ ಹೇಳಿರತಕ್ಕಂತಹ ದಿವಸ ಅಂತೇಳಿ ಹೇಳಬಹುದು. ಅಂದರೆ ಸೂರ್ಯನನ್ನು ನಾವು ವಿಶೇಷವಾಗಿ ನಮಸ್ಕಾರ ಅಂದರೆ ಒಂದೊಂದು ದೇವರಿಗೆ ಒಂದೊಂದು ಪ್ರೀತಿಕರವಾಗಿರತಕ್ಕಂತಹ ಉಪಾಸನೆಗಳು ಇರುತ್ತೆ. ಸೂರ್ಯನಿಗೆ ತುಂಬ ಪ್ರೀತಿಕರವಾಗಿರತಕ್ಕಂಥದ್ದು ನಮಸ್ಕಾರ. ಆದ್ದರಿಂದ ಸೂರ್ಯ ನಮಸ್ಕಾರ ಅಂತ ಹೇಳಿ ಹೇಳ್ತೀವಿ. ನಮಸ್ಕಾರ ಪ್ರಿಯೋ ಭಾನುಹು, ಇದನ್ನೇ ಶಾಸ್ತ್ರದಲ್ಲಿ ಹೇಳುತ್ತೆ. ಅಂದರೆ ನಮಸ್ಕಾರ ಪ್ರಿಯೋ ಭಾನುಹು, ಅಭಿಷೇಕ ಪ್ರಿಯೋ ಶಿವ, ಸ್ತೋತ್ರ ಪ್ರಿಯೋ ದೇವಿ, ಅಲಂಕಾರ ಪ್ರಿಯೋ ವಿಷ್ಣು, ನೈವೇದ್ಯ ಪ್ರಿಯೋ ಗಣೇಶ ಅಂತ ಹೇಳಿ ಒಂದೊಂದು ದೇವರಿಗೆ ಒಂದೊಂದು ರೂಪದಲ್ಲಿ ನಾವು ಅರ್ಚನೆಯನ್ನು ಮಾಡಿದಾಗ ಅವರು ಸುಪ್ರೀತರಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅಂತ. ಸೂರ್ಯನು ನಮಸ್ಕಾರ ಪ್ರಿಯನಾಗಿರ್ತಕ್ಕಂಥವನು. ವಿಷ್ಣುವಿಗೆ ನಾವು ಚೆನ್ನಾಗಿ ಅಲಂಕಾರವನ್ನು ಮಾಡಿದರೆ ಅದರಿಂದಲೇ ಅವನು ತೃಪ್ತಿ ಆಗ್ತಾನೆ. ಅಭಿಷೇಕ ಪ್ರಿಯೋ ಶಿವ ಅಂದರೆ ಶಿವನಿಗೆ ನಾವು ವಿಶೇಷವಾಗಿ ಕೇವಲ ಜಲ ಶುದ್ಧೋದಕದಿಂದ ನೀರಿನಿಂದ ಅಭಿಷೇಕವನ್ನು ಮಾಡಿದರೆ ಸಾಕು, ವರವನ್ನು ಕೊಟ್ಟು ಬಿಡ್ತಾನೆ. ಗಣೇಶನಿಗೆ ವಿಚಿತ್ರ ಚಿತ್ರ ವಿಚಿತ್ರವಾಗಿರತಕ್ಕಂತಹ ವಿಶೇಷವಾಗಿರತಕ್ಕಂತಹ ಪಕ್ವ ಭಜ್ ಭಕ್ಷ್ಯ ಭೋಜ್ಯ ಲೇಖ್ಯ ಈ ರೀತಿಯಾಗಿ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿದರೆ ಗಣೇಶನು ಸುಪ್ರೀತನಾಗಿ ವರವನ್ನು ಕೊಡ್ತಾನೆ. ದೇವಿಗೆ ಸ್ತೋತ್ರವನ್ನು ಮಾಡಬೇಕು. ಆದ್ದರಿಂದ ಲಲಿತಾ ಸಹಸ್ರನಾಮ ಇರ್ಬೋದು, ಸಪ್ತಶತಿ ಇರ್ಬೋದು, ಯಾವುದೇ ಇದ್ದರೂ ಕೂಡ ಸೌಂದರ್ಯ ಲಹರಿ ಇಂತಹ ಸ್ತೋತ್ರವನ್ನು ಮಾಡುವುದರಿಂದ ಅಮ್ಮನವರು ತೃಪ್ತರಾಗಿ ಅನುಗ್ರಹವನ್ನು ಮಾಡ್ತಾರೆ ಅಂತ ಹೇಳಿ ಒಂದೊಂದು ದೇವರಿಗೆ ಒಂದೊಂದು ವಿಶೇಷವಾಗಿ ಪ್ರಿಯವಾಗಿರತಕ್ಕಂಥದ್ದು. ಆದ್ದರಿಂದ ಭಾನುವಾರದ ದಿವಸ ನಮಸ್ಕಾರ ಪ್ರಿಯನಾಗಿರತಕ್ಕಂತಹ ಸೂರ್ಯನಿಗೆ ಸೂರ್ಯ ನಮಸ್ಕಾರವನ್ನು ಮಾಡತಕ್ಕಂಥದ್ದು. ಸೂರ್ಯನಿಗೆ ಸಂಬಂಧಪಟ್ಟಿರತಕ್ಕಂತಹ ಸೂರ್ಯಾಷ್ಟಕ ಇರ್ಬೋದು, ಸೂರ್ಯ ಮಂತ್ರಗಳಿರ್ಬೋದು, ಸೌರ ಸೂಕ್ತ ಇರ್ಬೋದು, ಅರುಣ ಪ್ರಶ್ನ ಅನ್ನತಕ್ಕಂಥದ್ದು ವೇದದಲ್ಲಿ ವಿಶೇಷವಾಗಿ ಸೂರ್ಯೋಪಾಸನೆಗೆ ಸೂರ್ಯ ನಮಸ್ಕಾರಕ್ಕೆ ಹೇಳಿರ್ತಕ್ಕಂಥದ್ದಿರ್ಬೋದು. ಇವೆಲ್ಲವನ್ನ ಪಠನೆಯನ್ನು ಮಾಡತಕ್ಕಂಥದ್ದು. ಆದಿತ್ಯ ಹೃದಯ ಇರ್ಬೋದು, ಸ್ವತಃ ಅಗಸ್ತ್ಯ ಮಹರ್ಷಿಗಳೇ ಶ್ರೀರಾಮನಿಗೆ ಉಪದೇಶವನ್ನು ಮಾಡಿರತಕ್ಕಂತಹ ಮತ್ತು ಈ ಉಪದೇಶದಿಂದ ಶಕ್ತಿಯುತನಾಗಿರತಕ್ಕಂತಹ ಶ್ರೀರಾಮಚಂದ್ರ ರಾವಣನನ್ನು ಸಂಹಾರ ಮಾಡಿದ. ಅದಕ್ಕೆ ಆದಿತ್ಯ ಹೃದಯ ಅಂಥೇಳಿ ಆದಿತ್ಯ ಹೃದಯ ಶಕ್ತಿ ಅಷ್ಟೊಂದು ಇದೆ. ಇದು ಸೂರ್ಯನಿಗೆ ಸಮ ಆದಿತ್ಯ ಹೃದಯಂ ಸೂರ್ಯಂ ಸರ್ವಶತ್ರು ವಿನಾಶನಂ ಅಂತೇಳಿ ಹೇಳ್ತಾರೆ. ಅಂದರೆ ಆದಿತ್ಯ ಹೃದಯವನ್ನು ಯಾರು ಪಠನೆಯನ್ನು ಪ್ರತಿ ದಿವಸ ಸೂರ್ಯೋದಯದ ಕಾಲದಲ್ಲಿ ಮಾಡ್ತಾರೋ ಅವರ ಎಲ್ಲ ರೀತಿಯಾದಂತಹ ಶತ್ರುಗಳು ನಿರ್ನಾಮ ಆಗ್ತಾರೆ ಅನ್ನತಕ್ಕಂಥದ್ದು ಶಾಸ್ತ್ರವಾಕ್ಯ. ಆದ್ದರಿಂದ ಇಂತಹ ಆದಿತ್ಯ ಹೃದಯ ಇರಬಹುದು, ಸೌರ ಸೂಕ್ತವನ್ನು ಸೌರ ಸೂಕ್ತ ಭಾನುವಾರ ದಿವಸ ಪಾರಾಯಣವನ್ನು ಮಾಡಿದರೆ ವಿಶೇಷವಾಗಿ ರೋಗಗಳೆಲ್ಲವೂ ಕೂಡ, ಹೃದಯ ರೋಗ ಇರ್ಬೋದು, ಅರಿಶಿನ ಕಮಾಲೆ ರೋಗ ಇರ್ಬೋದು, ಸಕ್ಕರೆ ಕಾಯಿಲೆ ಇರ್ಬೋದು, ರಕ್ತದ ಒತ್ತಡ ಇರ್ಬೋದು, ಅರ್ಬುದ ರೋಗ ಕ್ಯಾನ್ಸರ್ ಇರ್ಬೋದು, ಯಾವುದೇ ರೀತಿಯಾದಂತಹ ರೋಗವಾದರೂ ಕೂಡ ಆ ಎಲ್ಲ ರೋಗಗಳಿಗೆ ವಿಶೇಷವಾದಂತಹ ಮಂತ್ರಗಳು ಸೌರ ಸೂಕ್ತದಲ್ಲಿರತಕ್ಕಂಥದ್ದು ನಾವು ನೋಡಬಹುದು. ಉದಾಹರಣೆಗೆ ಹೇಳಬೇಕು ಅಂದರೆ ಈ ಹೃದಯಕ್ಕೆ ಸಂಬಂಧಪಟ್ಟಿರತಕ್ಕಂಥದ್ದಿದ್ರೆ ಉದ್ಯನ್ಯದ್ಯ ಮಿತ್ರಮಹೋ ಆರೋಹ ಉತ್ತರಾಂ ದಿವಂ ಅನ್ನತಕ್ಕಂತಹ ಮಂತ್ರ ಇದೆ. ಈ ಮಂತ್ರವನ್ನು ಪಠನೆಯನ್ನು ಪ್ರತಿನಿತ್ಯವೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಮಾಡಿದರೆ ಹೃದಯ ಸಂಬಂಧಿತವಾದಂತಹ ರೋಗ ನಿವಾರಣೆ ಆಗುತ್ತೆ ಅಂಥೇಳಿ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಅಂದರೆ ಹೃದಯ ಸಂಬಂಧಿತವಾದಂತಹ ರೋಗಗಳ ನಿವಾರಣೆಗೆ ಸೌರ ಸೂಕ್ತದಲ್ಲಿ ಮಂತ್ರ ಮಂತ್ರ ಇದೆ. ಆ ಮಂತ್ರವನ್ನು ಭಾನುವಾರ ದಿವಸ ಪಠನೆಯನ್ನು ಮಾಡಿದರೆ ಹೃದಯ ರೋಗ, ಇನ್ನು ಈ ಸಕ್ಕರೆ ಕಾಯಿಲೆ ಅಂಥೇಳಿ ಎಲ್ಲ ಕೂಡ ಸಾಂಕ್ರಾಮಿಕ ರೋಗದ ರೀತಿಯಲ್ಲಿ ವ್ಯಾಪಿಸ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಮಂತ್ರಗಳು ಕೂಡ ಅದರಲ್ಲಿದೆ. ಇನ್ನು ಕಣ್ಣಿಗೆ ಸಂಬಂಧಪಟ್ಟಿರತಕ್ಕಂಥದ್ದು ಅಂದರೆ ಸೂರ್ಯ ಆತ್ಮ ಜಗತಸ್ತಸ್ತು ಶಸ್ತ ಅಂತೇಳಿ ಹೇಳ್ತಾರೆ. ಸೂರ್ಯ ಎಲ್ಲರಿಗೂ ಆತ್ಮಸ್ವರೂಪಿಯಾಗಿರತಕ್ಕಂಥವನು. ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಕೂಡ ಆತ್ಮಕಾರಕ ಯಾವುದು ಯಾವ ಗ್ರಹ ಅಂತಂತ ಹೇಳಿದರೆ ಅದು ಸೂರ್ಯ. ಅಂದರೆ ಆತ್ಮಕ್ಕೆ ವಿಶೇಷವಾಗಿರತಕ್ಕಂತಹ ಆತ್ಮಸ್ಥೈರ್ಯವನ್ನು ಅನುಗ್ರಹವನ್ನು ಮಾಡತಕ್ಕಂಥವ್ರು ಸೂರ್ಯನಾರಾಯಣ. ಆದ್ದರಿಂದ ಆತ್ಮಶಕ್ತಿಯ ವೃದ್ಧಿಗೆ ಸೂರ್ಯೋಪಾಸನೆಯನ್ನು ಭಾನುವಾರ ದಿವಸ ನೀವು ಮಾಡುವುದರಿಂದ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಆದ್ದರಿಂದ ಈ ಅದರಲ್ಲೂ ವಿಶೇಷವಾಗಿ ಕತ್ತಿನಿಂದ ಮೇಲೆ ಅಂದರೆ ಕುತ್ತಿಗೆಯಿಂದ ಮೇಲಿರತಕ್ಕಂತಹ ಅಂಗಾಂಗಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ರೋಗ ಇದ್ದರೂ ಕೂಡ ಅದಕ್ಕೆ ನಿರ್ದಿಷ್ಟವಾದಂತಹ ಮಂತ್ರಗಳು ಆ ಸೂರ್ಯನ ಮಂತ್ರ ಸೌರ ಸೂಕ್ತದಲ್ಲಿ ಇದೆ. ಉದಾಹರಣೆಗೆ ಹೇಳಬೇಕು ಅಂದರೆ ಕಣ್ಣಿನ ಸಮಸ್ಯೆ ಇರುತ್ತೆ. ಕಣ್ಣಿನ ಸರ್ವೇಂದ್ರಿಯಾಣ ನಯನ ಪ್ರಧಾನಂ ಅಂತೇಳಿ ಎಲ್ಲ ಅಂಗಗಳಲ್ಲಿ ಕಣ್ಣು ತುಂಬ ಪ್ರಮುಖವಾಗಿರತಕ್ಕಂಥದ್ದು. ಕಣ್ಣಿನ ಸಮಸ್ಯೆಗಳು ಇದ್ದರೆ ಅದಕ್ಕೆ ಯಾವ ಮಂತ್ರ ಹೇಳಬೇಕು? ಸೌರಸೂಕ್ತದಲ್ಲಿ ಏನಿದೆ ಅದು ಭಾನುವಾರ ಯಾವ ಎಷ್ಟೊತ್ತಿಗೆ ಹೇಳಬೇಕು ಅಂದರೆ ಆ ಸೂರ್ಯೋ ಓನೋ ದಿವಸ್ಪ ಆತೋ ಅಂತರಿಕ್ಷಾತ್ ಅನ್ನತಕ್ಕಂತಹ ಸೌರಸೂಕ್ತದಲ್ಲಿರತಕ್ಕಂತಹ ಮಂತ್ರವನ್ನು ಪಠನೆಯನ್ನು ಮಾಡಿದರೆ ನೀವು ಕನ್ನಡಕ ಹಾಕತಕ್ಕಂತಹ ಅಗತ್ಯವೇ ಇಲ್ಲ. ಅದರ ಸರಿಯಾದ ರೀತಿಯಲ್ಲಿ ಪಠನೆಯನ್ನು ಮಾಡಬೇಕು. ಹಾಗೆ ಒಂದು ಪ್ರತಿಯೊಂದು ಮಂತ್ರಗಳು ಕೂಡ ಭಾನುವಾರದ ದಿವಸ ಪಠಿಸುವುದಕ್ಕೋಸ್ಕರ ನಮ್ಮ ಋಷಿಮುನಿಗಳು ಅವತ್ತಿನ ದಿವಸ ಆರೋಗ್ಯ ವೃದ್ಧಿಗೆ, ಆರೋಗ್ಯ ಪ್ರಾಪ್ತಿಗೆ, ಬರತಕ್ಕಂತಹ ರೋಗವನ್ನು ತಡೆ ಹಿಡಿಯುವುದಕ್ಕೆ ವಿಶೇಷವಾದಂತಹ ಮಂತ್ರಗಳನ್ನು ಹೇಳಿದ್ದಾರೆ. ಅವೆಲ್ಲವನ್ನ ಭಾನುವಾರದ ದಿವಸ ನಾವು ಪಠನೆಯನ್ನು ಮಾಡುವುದರಿಂದ ನಮಗೆ ವಿಶೇಷವಾದಂತಹ ಶಕ್ತಿ ಮತ್ತು ಇರತಕ್ಕಂತಹ ಯಾವುದೇ ರೀತಿಯಾದಂತಹ ರೋಗಗಳಿದ್ದರೆ ಅದು ನಿವಾರಣೆ ಆಗುತ್ತೆ. ನೀವು ಮಂತ್ರ ಹೇಳಿದ ತಕ್ಷಣ ರೋಗ ನಿವಾರಣೆ ಆಗಿಬಿಡುತ್ತಾ ಅಂತ ಕೇಳಬಹುದು. ಮಂತ್ರ ಹೇಳಿದ ತಕ್ಷಣ ಆಗುತ್ತೆ ಅಂತ ಹೇಳಿ ಅರ್ಥ ಅಲ್ಲ. ಶಾಸ್ತ್ರವು ಅದನ್ನೇ ಹೇಳುತ್ತೆ, ಚಚ್ಚಾಂತಿ ಔಷಧ ಜಪ ಹೋಮಾರ್ಚನಾದಿಭಿಹಿ ಅಂತ ಹೇಳಿ. ಅಂದರೆ ಔಷಧಿ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ, ಜಪವನ್ನು ಪಠನೆಯನ್ನು ಮಾಡಿ, ದೇವರ ಅರ್ಚನೆ ಪೂಜೆ ಸ್ತೋತ್ರಗಳನ್ನು ಮಾಡಿ, ಇವೆಲ್ಲ ಒಟ್ಟಿಗೆ ಸೇರಿದಾಗ ಅದು ಫಲವನ್ನು ಕೊಡುತ್ತೆ ಅಂತೇಳಿ. ಕೇವಲ ಔಷಧಿ ತೆಗೆದುಕೊಂಡು ದೈವಾನುಗ್ರಹ ಇಲ್ಲದೇ ಇದ್ದರೆ ರೋಗವಾಸಿಯಾಗುವುದಿಲ್ಲ. ಕೇವಲ ಜಪಾತಪವನ್ನೇ ಮಾಡ್ತಾ ನಾವು ಚಿಕಿತ್ಸೆಯನ್ನು ಪಡೆದುಕೊಳ್ಳದೇ ಇದ್ದರೆ ಕೂಡ ವಾಸಿ ಆಗೋದಿಲ್ಲ. ಮನುಷ್ಯ ಪ್ರಯತ್ನ ಅಂದರೆ ಪುರುಷ ಪ್ರಯತ್ನ ಮತ್ತು ದೈವಾನುಗ್ರಹ ಎರಡು ಸೇರಿದಾಗ ಮಾತ್ರ ಯಾವುದೇ ಆದರೂ ಕೂಡ ಫಲವನ್ನು ಕೊಡುತ್ತೆ. ಪಂಚಮಂ ದೈವ ಚಿಂತನಂ ಅಂತೇಳಿ ನಮ್ಮ ಪ್ರಯತ್ನವೆಲ್ಲ ಮಾಡಿ ಕೊನೆಗೆ ನಾವು ದೈವ ಚಿಂತನೆಯನ್ನು ನಾವು ಮಾಡಬೇಕಂತೆ. ಮೊದಲೇ ದೇವರ ಮೇಲೆ ಭಾರ ಹಾಕ್ತೇನೆ ಅಂತೇಳಿ ಕೈ ಕಟ್ಟಿ ಕುಳಿತುಕೊಳ್ತಕ್ಕಂಥದ್ದಲ್ಲ. ಆದ್ದರಿಂದ ಈ ಭಾನುವಾರದ ದಿವಸ ವಿಶೇಷವಾಗಿ ನಾವು ಸೂರ್ಯನ ಒಂದು ಆರಾಧನೆ, ಪೂಜೆ, ಸ್ತೋತ್ರ, ಅದರಲ್ಲೂ ವಿಶೇಷವಾಗಿ ಸೂರ್ಯ ನಮಸ್ಕಾರವನ್ನು ಮಾಡತಕ್ಕಂಥದ್ದು. ಬರತಕ್ಕ ಮಾಘ ಮಾಸದಲ್ಲಿ ಬರತಕ್ಕಂತಹ ನಾಲ್ಕು ಭಾನುವಾರಗಳು ಏನಿದೆ, ಆ ಭಾನುವಾರಗಳಲ್ಲಿ ವಿಶೇಷವಾಗಿ ಮಾಡತಕ್ಕಂತಹ ನಿರ್ದಿಷ್ಟವಾದಂತಹ ವ್ರತಗಳೆಲ್ಲ ಕೂಡ ಇದೆ. ಅಂದರೆ ಅದು ಮಾಘ ನಿರ್ದಿಷ್ಟವಾದ ತಿಂಗಳಲ್ಲಿ ಮಾಡ ಮಾಘ ಮಾಸದಲ್ಲಿ ಮಾಡಬೇಕು. ಆದರೆ ಉಳಿದ ಭಾನುವಾರಗಳಲ್ಲಿ, ವರ್ಷದ ಎಲ್ಲ ಭಾನುವಾರಗಳಲ್ಲಿಯೂ ಕೂಡ ಸೂರ್ಯ ನಮಸ್ಕಾರವನ್ನು ಮಾಡಬೋ ಮಾಡಲೇಬೇಕು. ಪ್ರತಿಯೊಬ್ಬರೂ ಕೂಡ ಮಾಡತಕ್ಕಂಥದ್ದು ಒಳ್ಳೆಯದು. ಏನು ಇಲ್ಲ ಮಂತ್ರ ಬರುವುದಿಲ್ಲ, ಸ್ತೋತ್ರ ಹೇಳೋದಕ್ಕೆ ಸಮಯ ಇಲ್ಲ ಅಂದರೆ ಕೇವಲ ಹನ್ನೆರಡು ನಮಸ್ಕಾರವನ್ನಾದರೂ ಕೂಡ ಮಾಡುವುದಕ್ಕೆ ಸಾಧ್ಯ ಇರುತ್ತೆ. ಅಂದರೆ ಮಿತ್ರ, ರವಿ, ಸೂರ್ಯ, ಖಗ, ಭಾನು, ಮರೀಚ, ಹಿರಣ್ಯ, ಗರ್ಭ, ಸವಿತೃ, ಅರ್ಕ, ಭಾಸ್ಕರ ಅನ್ನತಕ್ಕಂಥ ಹನ್ನೆರಡು ನಾಮಗಳನ್ನು ಹೇಳಿ ಸೂರ್ಯ ನಮಸ್ಕಾರವನ್ನು ಮಾಡಿದರೆ ಅದು ಒಂದು ಎಕ್ಸಸೈಸು ಕೂಡ ಆಗುತ್ತೆ, ದೇವರ ಸ್ತೋತ್ರವೂ ಕೂಡ ಆಗುತ್ತೆ, ದೇವರಿಗೆ ಸೂರ್ಯ ನಮಸ್ಕಾರ ಮಾಡಿದ ಪುಣ್ಯವೂ ಕೂಡ ಬರುತ್ತೆ. ನಾವು ಮನಸ್ಸಿದ್ದರೆ ಮಾರ್ಗ ಅಂತೇಳಿ. ಆದ್ದರಿಂದ ಪ್ರಾತಃ ಕಾಲದಲ್ಲಿ ಭಾನುವಾರದ ದಿವಸ ಸೂರ್ಯ ನಮಸ್ಕಾರವನ್ನು ಮಾಡತಕ್ಕಂಥದ್ದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಯಾವ ಕ್ರಮದಲ್ಲಿ ಮಾಡಬೇಕು ಅನ್ನತಕ್ಕಂಥದ್ದನ್ನು ನಾನಾಗಲೇ ಹೇಳ್ತಾ ಇದ್ದೆ. ಜೊತೆಯಲ್ಲಿ ಇನ್ನೂ ಒಂದು ಇದೆ, ಅರುಣ ಪ್ರಶ್ನ ಅನ್ನತಕ್ಕಂಥದ್ದು. ಭಾನುವಾರದ ದಿವಸ ಉಪಾಸನೆಯನ್ನು ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಮಂತ್ರಪುಂಜ ಅಂತೇಳಿ ಯಜುರ್ವೇದದಲ್ಲಿ ಬರತಕ್ಕಂಥದ್ದು, ಆರಣ್ಯಕದಲ್ಲಿ ಬರುತ್ತೆ ಅರುಣ ಪ್ರಶ್ನ. ಅರುಣ ಪ್ರಶ್ನವನ್ನು ಹೇಳಿ ಈ ಮಾಘ ಮಾಸದಲ್ಲಿ ಅಥವಾ ವಿಶೇಷವಾಗಿ ಯಾವುದಾದರೂ ರೋಗಗಳಿದ್ದರೆ, ಏನಾದರೂ ಕಾರ್ಯ ಸಾಧನೆ ಆಗಬೇಕಾಗಿದ್ದರೆ, ಶತ್ರು ನಾಶ ಆಗಬೇಕಾಗಿದ್ದರೆ, ಇಂತಹ ಸಂದರ್ಭದಲ್ಲಿ ಭಾನುವಾರದ ದಿವಸ ಅರುಣ ಪ್ರಶ್ನದಿಂದ ಸೂರ್ಯ ನಮಸ್ಕಾರವನ್ನು ಮಾಡ್ತಾರೆ. ಸೂರ್ಯ ನಮಸ್ಕಾರ ಮತ್ತು ಆ ನಿರ್ದಿಷ್ಟವಾದಂತಹ ತ್ರಿಜಕಲ್ಪ ಅನ್ನತಕ್ಕಂತಹ ಸೂರ್ಯೋಪಾಸನೆ ಅಂದರೆ ಸೂರ್ಯ ನಮಸ್ಕಾರ ಇದೆ. ತ್ರಿಜಕಲ್ಪ ವಿಧಿಯಲ್ಲಿ ಆ ಸೂರ್ಯ ನಮಸ್ಕಾರವನ್ನು ಅರುಣದ ಮುಖೇನ, ಮಹಾಸೌರದ ಮುಖೇನ ಮಾಡಿದರೆ ಪ್ರಬಲವಾದಂಥ ಎಂಥ ಶತ್ರುಗಳಿದ್ದರೂ ಕೂಡ ನಾಶ ಆಗ್ತಾರೆ. ಶತ್ರುಗಳಂದರೆ ಇನ್ನೊಂದು ಅರ್ಥ ರೋಗ ಅಂಥೇಳಿ, ಅದು ಕೂಡ ನಾಶ ಆಗುತ್ತೆ, ಅಂದರೆ ರೋಗ ನಿವಾರಣೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಬ್ರೈಟ್ನೆಸ್, ಸೂರ್ಯನನ್ನು ನಾವು ಇನ್ನೊಂದು ಹೇಳೋದು ಪ್ರಕಾಶಮಾನ ಅಂತೇಳಿ. ನೀವು ಏನೋ ಪ್ರಸಿದ್ಧಿಗೆ ಬರಬೇಕು ಅಂದರೂ ಕೂಡ ಸೂರ್ಯನನ್ನು ವಿಶೇಷವಾಗಿ ಉಪಾಸಿಸಿದರೆ, ಸೂರ್ಯನನ್ನು ನಾವು ಹೇಗೆ ಎಲ್ಲರಿಗೆ ಪರಿಚಯ ಮಾಡಿಕೊಳ್ಳದೆ ಅವನು ಎಲ್ಲರಿಗೂ ಗೊತ್ತಿರತಕ್ಕಂಥವನು, ಹಾಗೆ ಅಷ್ಟು ಪ್ರಸಿದ್ಧಿಗೆ ಬರ್ತಾರೆ ಅಂತ. ಆದರೆ ಸೂರ್ಯನನ್ನು ಭಾನುವಾರದ ದಿವಸ ನಾವು ವಿವಿಧ ವಿಧಿವಿಧಾನಗಳಲ್ಲಿ ಅರ್ಚಿಸಿದಾಗ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅನ್ನತಕ್ಕಂಥದ್ದು. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.